ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು darshan ರವರ ಕೇಸು ಹೈಕೋರ್ಟಿನಲ್ಲಿ ಇದೆ. ಇವತ್ತು ವಾದ ಪ್ರತಿವಾದ ಜೋರಾಗಿ ನಡೆಯುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಎಲ್ಲ ಚಾನೆಲ್ಗಳಲ್ಲೂ ಒಂದೇ ಸ್ಟೋರಿ ಹಾಕೊಂಡು ರುಬ್ತಾ ಇದ್ದಾರೆ. ಐ ವಿಟ್ನೆಸ್ಸು ತುಂಬ ಕಂಟಕ ಆಗುತ್ತೆ. ಐ ವಿಟ್ನೆಸ್ ಏನಿದ್ದಾನೆ, ಆ ಒಂದು ಪಟ್ಟಣಗೆರೆ ಶೆಡ್ನಲ್ಲಿ ಕೆಲಸ ಮಾಡ್ತಿದ್ದ, ಒಂದು ಪ್ರತ್ಯಕ್ಷವಾಗಿ ನೋಡಿದ ತಕ್ಷಣ ಗಾಬರಿಯಲ್ಲಿ ಅವರ ಹುಟ್ಟೂರಿಗೆ ಮತ್ತು ಹುಬ್ಳಿ, ಗೋವಾ, ತಿರುಪತಿ ಎಲ್ಲ ರೌಂಡ್ ಹೊಡೆದ್ರಂತೆ ಐ ವಿಟ್ನೆಸ್ಸು. ಆಮೇಲೆ ಏನಪ್ಪ ಅಂದರೆ, ಈ ಒಂದು ಐ ವಿಟ್ನೆಸ್ ಏನು ಒಂದು ಪ್ರತ್ಯಕ್ಷ ದರ್ಶಿ ಏನಿದ್ದಾನೆ, ಈ ಒಂದು ಸಾಕ್ಷಿ ಹೇಳಿಕೆನ ಲೇಟಾಗಿ ತಗೊಂಡಿದ್ದಾರೆ ಅಂತ ಸಿವಿಲ್ ಕೋರ್ಟಲ್ಲೇ ಸಿ.ವಿ. ನಾಗೇಶ್ರವರು ವಾದ ಮಾಡಿದರು. ಇದು ಪೊಲೀಸ್ರವರ ಕಟ್ಟುಕತೆ ಅಂತ ಕೂಡ ಹೇಳಿದರು. ಐ ವಿಟ್ನೆಸ್ಸು ಅಲ್ಲೇ ಇದ್ದ, ಆದರೂ ಕೂಡ ಒಂದು 12-13 ದಿವಸ ಲೇಟಾಗಿ ಸಾಕ್ಷಿ ಹೇಳಿಕೆ ತಗೊಂಡಿದ್ದಾರೆ ಅಂತ ಕೂಡ ಹೇಳ್ದ. ಅದಾದಮೇಲೆ ಇವು ಇಲ್ಲ, ಅವರು ಅಲ್ಲಿರಲಿಲ್ಲ, ಗೋವಾ ಮತ್ತು ತಿರುಪತಿ, ಹುಬ್ಳಿ ಎಲ್ಲ ಸುತ್ತಾಡ್ತಿದ್ದ ಅಂತ ಹೇಳಿದ ತಕ್ಷಣ ತಿರ್ಗಾ ಸಿ.ವಿ. ನಾಗೇಶ್ರವರು ಅದಕ್ಕೆಲ್ಲ ಸಾಕ್ಷಿ ಇದೆಯಾ, ಅಲ್ಲ ಅದಕ್ಕೆಲ್ಲ ಓಡಾಡಿದಾನಲ್ಲ, ಅದಕ್ಕೆಲ್ಲ ಸಾಕ್ಷಿ ನೀವು ಕೊಟ್ಟಿದ್ದೀರಾ, ಪ್ರೂಫ್ ತೋರಿಸಿದ್ದೀರಾ ಅಂತ ಕೂಡ ಕ್ವಶನ್ ಮಾಡಿದ್ರು, ವಾದ ಮಾಡಿದ್ರು ಹೋದ್ಸತಿ ಸಿವಿಲ್ ಕೋರ್ಟಲ್ಲಿ. ಮತ್ತು ನೋಡೋಣ ಸ್ನೇಹಿತರೆ, ಇವತ್ತು ಏನ್ದ್ರ ಬಗ್ಗೆ ನನ್ನ ಪ್ರಕಾರ ಹಾಸ್ಪಿಟ್ಲು ಬಗ್ಗೆ ಚರ್ಚೆ ಆಗುತ್ತಾ ಇಲ್ಲ ಏನಾಗುತ್ತೆ? ಮತ್ತು ಏನಂದರೆ 3 ವಾರ ಕಳೆದೋಗ್ಬಿಟ್ಟಿದೆ, ಇನ್ನೂ ಆಪ್ರೇಷನ್ ಆಗಿಲ್ಲ. ಆಪ್ರೇಷನ್ ಏನಕ್ಕೆ ಮಾಡಿಲ್ಲ ಅಂತ ಕೂಡ ಇದಕ್ಕೆ ಒಂದು ರಿಪೋರ್ಟ್ ಕೂಡ ಡಾಕ್ಟ್ರು ಕೊಟ್ಟಿದ್ದಾರೆ. ಏನಪ್ಪ ಅಂದರೆ BP variation ಆಗಿದೆ, BP variation ಆಗಿದೆ, BP normal ಆಗಿ ಬಂದರೆ ಮುಂದಿನ ನಡೆನ ನಾವು ತಿಳಿಸ್ತೀವಿ ಅಂತ ಡಾಕ್ಟ್ರು ಕೂಡ ರಿಪೋರ್ಟಲ್ಲಿ ಹೇಳಿದ್ದಾರೆ. ಅದು ಕೂಡ ಹೋದ್ ಸತಿನೇ ಜಡ್ಜ್ ಮುಂದೆನೇ ಆ ಒಂದು ರಿಪೋರ್ಟ್ನ ಸಲ್ಲಿಕೆ ಮಾಡಿದ್ದಾರೆ. ಅದೊಂದು ಕಾಪಿ ಕೂಡ ಪ್ರಸನ್ನ ಕುಮಾರ್ ಅವ್ರಿಗೆ ಕೂಡ ಕೊಟ್ಟಿದ್ದಾರೆ. ಇವತ್ತು ಏನೇನಾಗುತ್ತೆ, ಏನ್ರ ಬಗ್ಗೆ ವಾದವನ್ನ ಸ್ಟಾರ್ಟ್ ಮಾಡ್ತಾರೆ ನೋಡಬೇಕು. 5 ಜನರ ಇವತ್ತು ಬೇಲ್ ಅಪ್ಲಿಕೇಶನ್ ಏನಾಗುತ್ತೆ, ಮುಂದಕ್ಕೆ ಹೋಗುತ್ತಾ ಇಲ್ಲ ಇವತ್ತಾದರೂ ವಾದ ವಿವಾದ ನಡೆಯುತ್ತಾ ಅಂತ ಕಾದು ನೋಡಬೇಕಾಗುತ್ತೆ. ಎಲ್ಲದರ ಅಪ್ಡೇಟು ಕೂಡ ಕೊಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.